ಮೇರು ಸಾಹಿತಿ, ಕನ್ನಡ ಸಾರಸ್ವತ ಲೋಕದ ಅಗ್ರಮಾನ್ಯ ವ್ಯಕ್ತಿ ಶ್ರೀ ಎಸ್ ಎಲ್ ಭೈರಪ್ಪ ಅವರು ನಿನ್ನೆ ಮಧ್ಯಾಹ್ನ ಸಾರ್ಥಕ ಯಾನ ದಾಟುತ್ತಾ ಬಾರದ ಲೋಕಕ್ಕೆ ತೆರಳಿದರು. ಆವರಣ ಕಳಚಿ ನೆನಪಿನಲ್ಲಿ ನೆಲೆಯಾಗಿದ್ದಾರೆ ಭೈರಪ್ಪನವರು. ಅವರು ಬರೆಯದ ವಿಷಯಗಳೇ ಇಲ್ಲ. ರಾಮಾಯಣದಿಂದ ಹಿಡಿದು ಮಹಾಭಾರತದವರೆಗೆ, ಹಳ್ಳಿಯ ಬದುಕಿನಿಂದ ಹಿಡಿದು ಅಂತರಿಕ್ಷ ಯಾನದವರೆಗೆ, ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಇತ್ತೀಚಿನ ದಿನಗಳವರೆಗೆ, ಹುಟ್ಟಿನಿಂದ ಸಾವಿನವರೆಗೆ, ಸಂಬಂಧಗಳಿಂದ ಹಿಡಿದು ಸನ್ಯಾಸದವರೆಗೆ, ಮದುವೆಯಿಂದ ಹಿಡಿದು ಆಧುನಿಕ ಜಗತ್ತಿನ ಲಿವ್ ಇನ್ ರಿಲೇಶನ್ಶಿಪ್ನವರೆಗೆ ಎಲ್ಲ ವಿಚಾರಗಳನ್ನು ತಮ್ಮ ಲೇಖನಿಯಲ್ಲಿ ದಾಖಲಿಸಿದ್ದಾರೆ. ಸ್ವತಂತ್ರ ನಿಲುವನ್ನು ಪ್ರತಿಪಾದಿಸಿದ್ದಾರೆ. ಈ ಕಾರಣಕ್ಕಾಗಿಯೇ ಕನ್ನಡ ಸಾರಸ್ವತ ಲೋಕದಲ್ಲಿ ಅಜರಾಮರರಾಗಿ ಬೆಳೆದು ಇವತ್ತು ತಮ್ಮ ಸಾರ್ಥಕ ಬದುಕನ್ನು ದಾಟಿ ಪುಸ್ತಕಗಳೆಂಬ ನೆನಪನ್ನ ಸದಾ ನಮ್ಮೊಡನೆ ಜೀವಂತವಾಗಿಟ್ಟು ಹೋಗಿದ್ದಾರೆ. ಪ್ರಶಸ್ತಿ ಮೊತ್ತಗಳನ್ನು ಸದ್ದಿಲ್ಲದೆ ದಾನ ಮಾಡುತ್ತಿದ್ದರು ಭೈರಪ್ಪನವರು. ಎಸ್ ಎಲ್ ಭೈರಪ್ಪನವರ ಸಾಹಿತ್ಯ ಕೃಷಿಗೆ ಬಂದ ಪ್ರಶಸ್ತಿಗಳು ಅನೇಕ. ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸಮ್ಮಾನದಿಂದ ಹಿಡಿದು ಪದ್ಮಭೂಷಣ ಪ್ರಶಸ್ತಿಯವರೆಗೆ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರಿಗೆ ಬಂದಿರುವ ಪ್ರಶಸ್ತಿಗಳನ್ನು ನಾವಿಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ಆದರೆ ಅವರ ಇನ್ನೊಂದು ಉದಾತ್ತ ಗುಣವನ್ನ ನಾವಿಲ್ಲಿ ತಿಳಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಭೈರಪ್ಪನವರು ತಮಗೆ ಬಂದ ಪ್ರಶಸ್ತಿಗಳ ಮೊತ್ತವನ್ನೆಲ್ಲ ದಾನ ಮಾಡ್ತಾ ಇದ್ದರು. ಆದರೆ ಆ ದಾನವನ್ನ ಎಲ್ಲೂ ಹೇಳಬಾರದು ಎಂದು ತನ್ನ ಸಂಗಡಿಗರಿಗೆ ತಾಕೀತು ಮಾಡ್ತಾ ಇದ್ರು. ಇಂಥದ್ದೊಂದು ನಿದರ್ಶನವನ್ನ ನಿನ್ನೆ ಹಿರಿಯ ಪತ್ರಕರ್ತರೊಬ್ಬರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಅವರು ಭೈರಪ್ಪನವರ ಈ ಉದಾರ ಗುಣದ ಬಗ್ಗೆ ಏನು ಬರೆದಿದ್ರು ಅನ್ನೋದನ್ನ ನೀವೇ ನೋಡಿ. ಎರಡು ಸಾವಿರದ ನಾಲ್ಕನೇ ಇಸವಿ ಎಸ್ ಎಲ್ ಭೈರಪ್ಪ ಅವರಿಗೆ ನಿರಂಜನ ಪ್ರಶಸ್ತಿ ಘೋಷಿಸಲಾಗಿತ್ತು. ಪ್ರಶಸ್ತಿ ಸ್ವೀಕರಿಸಲು ಭೈರಪ್ಪ ಪುತ್ತೂರಿಗೆ ಬಂದಿದ್ದರು. ಅವರು ಹೋಟೆಲ್ ರಾಮದಲ್ಲಿ ವಾಸ್ತವ್ಯವನ್ನು ಹೂಡಿದ್ದರು. ಅವರನ್ನ ನಮ್ಮ ಪತ್ರಿಕೆಗಾಗಿ ಸಂದರ್ಶಿಸಲು ನಾನು ಹೋಟೆಲಿಗೆ ಹೋಗಿದ್ದೆ. ಸಂದರ್ಶನ ಮುಗಿದ ಮೇಲೆ ಭೈರಪ್ಪ ನನ್ನಲ್ಲಿ ಕೇಳಿದರು, ಇಲ್ಲಿಂದ ಅಳಿಕೆಗೆ ಎಷ್ಟು ದೂರ? ನಾನು ಇಪ್ಪತ್ತು ಕಿಲೋಮೀಟರ್ ಇದೆ ಸರ್ ಅಂದೆ. ಹ್ಞೂ ಅಂದರು. ಅವರನ್ನ ಪುತ್ತೂರಿಗೆ ಬರಮಾಡಿಕೊಂಡ ತಂಡದ ಮುಖ್ಯಸ್ಥರು ಡಾಕ್ಟರ್ ಎಚ್ ಜಿ ಶ್ರೀಧರ ಮಾಸ್ಟ್ರು. ಅವರು ಮರುದಿನ ಮುಂಜಾನೆ ಭೈರಪ್ಪ ಅವರನ್ನ ಕಾರ್ಯಕ್ರಮ ನಡೆಯುವ ವಿವೇಕಾನಂದ ಕಾಲೇಜಿಗೆ ಕರೆದೊಯ್ಯಲು ಹೋಟೆಲಿಗೆ ಬಂದರು. ಈ ವೇಳೆ ಭೈರಪ್ಪ ಶ್ರೀಧರ ಅವರಲ್ಲಿ ಕೇಳಿದ್ದಾರೆ, ನೀವು ಪ್ರಶಸ್ತಿ ಜೊತೆ ಎಷ್ಟು ಹಣ ಕೊಡುತ್ತೀರಿ? ಶ್ರೀಧರ ಅವರು ಹತ್ತು ಸಾವಿರ ರೂಪಾಯಿ ಸಾರ್ ಎಂದಿದ್ದಾರೆ. ಕ್ಯಾಶು ಕೊಡುವುದೋ ಇಲ್ಲ ಚೆಕ್ಕು ಕೊಡುವುದೋ ಎಂದು ಭೈರಪ್ಪ ವಿಚಾರಿಸಿದ್ದಾರೆ. ಕ್ಯಾಶು ಎಂದಿದ್ದಾರೆ ಶ್ರೀಧರ ಮಾಸ್ಟ್ರು. ಕಾರ್ಯಕ್ರಮ ಮಧ್ಯಾಹ್ನ ಮುಗಿಯಿತು. ಊಟ ಮುಗಿಸಿ ಭೈರಪ್ಪ ಹೋಟೆಲಿಗೆ ವಾಪಸ್ಸಾಗ್ತಾ ಇದ್ರು. ಕಾರಿನಲ್ಲಿ ಶ್ರೀಧರ ಮಾಸ್ಟರ್ ಜೊತೆಗಿದ್ದಾರೆ. ಭೈರಪ್ಪ ಕೇಳಿದರು, ಶ್ರೀಧರರೇ, ನಿಮಗೆ ಅಭ್ಯಂತರವಿಲ್ಲದೆ ಹೋದರೆ ಸಂಜೆ ನಾವೊಮ್ಮೆ ಅಳಿಕೆಗೆ ಹೋಗಬಹುದೇ? ಶ್ರೀಧರ ಖಂಡಿತ ಹೋಗೋಣ ಸರ್ ಎಂದಿದ್ದಾರೆ. ಯಾಕೆ ಏನು ಎಂದು ಅವರೂ ಕೇಳಲಿಲ್ಲ, ಭೈರಪ್ಪನವರು ಹೇಳಲಿಲ್ಲ. ಸಂಜೆ ಐದು ಗಂಟೆ ಸುಮಾರಿಗೆ ಭೈರಪ್ಪ ಅವರು ಶ್ರೀಧರ ಮಾಸ್ಟರ್ ಜೊತೆ ಅಳಿಕೆಗೆ ಹೋಗಿದ್ದಾರೆ. ಅಲ್ಲಿ ಹಿರಿಯ ಸಾಹಿತಿ ಕೀರ್ತಿಶೇಷ ಶಿವರಾಮು ಅವರ ಪತ್ನಿ ಶಾರದಾ ವಾಸವಿದ್ದ ಮನೆಗೆ ಹೋಗಿದ್ದಾರೆ. ಶಾರದಮ್ಮ ಭೈರಪ್ಪ ಮತ್ತು ಶ್ರೀಧರ ಮಾಸ್ಟರನ್ನ ಬರಮಾಡಿಕೊಂಡು ಚಹಾ ಮಾತುಕತೆ ಎಲ್ಲ ನಡೆದು ಇನ್ನೇನು ಬೀಳ್ಕೊಡುವ ಹೊತ್ತಿಗೆ ತನ್ನ ಬಳಿ ನಿರಂಜನ ಪ್ರಶಸ್ತಿಯ ಜೊತೆಗೆ ಕೊಟ್ಟಿದ್ದ ಹತ್ತು ಸಾವಿರ ರೂಪಾಯಿಗಳ ಕಟ್ಟನ್ನ ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದ ಶಾರದಾ ಅವರ ಕೈಗೆ ನೀಡಿದ್ದಾರೆ. ಆಕೆ ಕಣ್ತುಂಬಿಕೊಂಡು ಅದನ್ನು ಸ್ವೀಕರಿಸಿದ್ದಾರೆ. ವಾಪಸ್ಸು ಕಾರಿನಲ್ಲಿ ಪುತ್ತೂರಿಗೆ ಬರ್ತಾ ಇದ್ದಾಗ ಭೈರಪ್ಪ, ಶ್ರೀಧರ ಅವರೇ, ನಾನು ದುಡ್ಡನ್ನು ಇವರಿಗೆ ಕೊಟ್ಟಿರುವುದು ಎಲ್ಲೂ ಹೊರಗೆ ಬರಬಾರದು, ಅದೇನಾದರೂ ಹೊರಬಂದರೆ ನೀವೇ ಅಪರಾಧಿ ಎಂದು ಹೇಳಿ ನಸು ನಕ್ಕಿದ್ದಾರೆ. ಇಪ್ಪತ್ತೊಂದು ವರ್ಷಗಳ ಕಾಲ ಈ ಸುದ್ದಿ ಶ್ರೀಧರ ಮಾಸ್ಟ್ರಲ್ಲಿ ಉಳಿದಿತ್ತು. ಶ್ರೀಧರ ಮೇಷ್ಟ್ರು ಇತ್ತೀಚೆಗೆ ನನ್ನ ಬಳಿ ಇದನ್ನು ಹೇಳಿಕೊಂಡಿದ್ದರು. ಭೈರಪ್ಪ ಇನ್ನಿಲ್ಲ, ಈ ಸುದ್ದಿ ಇನ್ನು ಹೊರಗೆ ಬಂದರೆ ತಪ್ಪೂ ಇಲ್ಲ. ಮಂಗಳೂರು ಲಿಟ್ ಫೆಸ್ಟ್ನ ಜೀವಮಾನ ಸಾಧನೆಯ ಪ್ರಶಸ್ತಿಯ ಮೊತ್ತವನ್ನು ದಾನ ಮಾಡಿದ್ದರು. ಅದು ಎರಡು ಸಾವಿರದ ಹದಿನೆಂಟನೆಯ ಇಸವಿ. ಮಂಗಳೂರು ಲಿಟರೇಚರ್ ಫೆಸ್ಟಿವಲ್ನ ಮೊದಲನೇ ಆವೃತ್ತಿ ಮಂಗಳೂರಿನಲ್ಲಿ ನಡೀತಾ ಇತ್ತು. ಆ ವರ್ಷ ಮಂಗಳೂರು ಲಿಟ್ ಫೆಸ್ಟ್ನ ಆಯೋಜಕರು ಮೊದಲ ಜೀವಮಾನದ ಸಾಧನಾ ಪ್ರಶಸ್ತಿಯನ್ನ ಸರಸ್ವತಿ ಸಮ್ಮಾನ್ ಪುರಸ್ಕೃತ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರಿಗೆ ಘೋಷಣೆ ಮಾಡಿದರು. ಅದೇ ಸಮಯದಲ್ಲಿ ಭೈರಪ್ಪನವರು ಕಲ್ಲಡ್ಕದ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ ಸಂಸ್ಕಾರಯುತ ಮೌಲ್ಯಾಧಾರಿತ ಶಿಕ್ಷಣ ವ್ಯವಸ್ಥೆಯನ್ನು ನೋಡಿ ಕೊಂಡಾಡಿದರು. ಅದಕ್ಕಿಂತ ಎರಡು ವರ್ಷಗಳ ಹಿಂದೆ ರಾಜ್ಯ ಸರ್ಕಾರ ಕಲ್ಲಡ್ಕದ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ ಮಧ್ಯಾಹ್ನದ ಬಿಸಿ ಊಟಕ್ಕೆಂದು ಕೊಲ್ಲೂರು ದೇವಸ್ಥಾನದಿಂದ ಬರ್ತಾ ಇದ್ದ ಅನುದಾನವನ್ನು ತಡೆ ಹಿಡಿದಿತ್ತು. ಇದು ಭಾರೀ ವಿವಾದಕ್ಕೂ ಕಾರಣವಾಗಿತ್ತು. ಪ್ರಶಸ್ತಿಯನ್ನು ಸ್ವೀಕರಿಸಿದ ಭೈರಪ್ಪನವರು ಇದೇ ಕಾರಣವನ್ನು ಹೇಳಿ ಮಂಗಳೂರು ಲಿಟ್ಫೆಸ್ಟ್ ಜೀವಮಾನ ಸಾಧನಾ ಪ್ರಶಸ್ತಿಯಲ್ಲಿ ಬಂದಿದ್ದ ಮೊತ್ತವನ್ನೆಲ್ಲ ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ ಕೊಡುವುದಾಗಿ ಘೋಷಣೆ ಮಾಡಿದರು. ಈ ಪ್ರಶಸ್ತಿಯಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಸಭಿಕರು, ಸಾಹಿತ್ಯಾಸಕ್ತರು ಎದ್ದು ನಿಂತು ಚಪ್ಪಾಳೆಯನ್ನು ತಟ್ಟಿದ್ದರು.
ಈಗ ನನಗೆ ನೀವು ಸನ್ಮಾನ ಮಾಡಿದಾಗ ಒಂದು ಕವರ್ನೊಳಗೆ ಏನೋ ಒಂದು ಚೆಕ್ ಇಟ್ಟಿರೋ ಹಾಗೆ ನನಗೆ ಭಾಸವಾಯಿತು. ನಾನದನ್ನು ಒಡೆದು ನೋಡಿಲ್ಲ. ಅದರೊಳಗೆ ನೀವು ಎಷ್ಟಕ್ಕೆ ಚೆಕ್ ಇಟ್ಟಿದ್ದೀರೋ ಅದನ್ನು ನಾನು ನೋಡಿಲ್ಲ, ನಾನು ನೋಡುವ ಅಗತ್ಯನೂ ಇಲ್ಲ. ಆ ಚೆಕ್ಕನ್ನು ನಾನು ಆ ಶಾಲೆಗೆ ಕೊಡಬೇಕು.
ಉಚಿತ ಚಿಕಿತ್ಸೆ ತಗೋತಿದ್ದೇನೆ ಎಂದು ಜಯದೇವ ಆಸ್ಪತ್ರೆಗೆ ಎರಡು ಲಕ್ಷ ರೂಪಾಯಿ ದೇಣಿಗೆ ನೀಡಿದರು. ಎಸ್ ಎಲ್ ಭೈರಪ್ಪನವರು ತಮಗೆ ಬಂದ ಪ್ರಶಸ್ತಿಗಳ ಮೊತ್ತ ಮಾತ್ರ ಅಲ್ಲ, ತಾವು ದುಡಿದ ಸಂಪಾದನೆಯನ್ನು ಕೂಡ ಸಮಾಜಕ್ಕೆ ದಾನ ಮಾಡುವಲ್ಲಿ ಅಗ್ರಪಂಥೀಯರಾಗಿದ್ದರು. ಕಳೆದ ಎರಡು ವರ್ಷಗಳಿಂದ ಹೃದಯ ಸಂಬಂಧಿ ಆರೋಗ್ಯ ಸಮಸ್ಯೆಗೆ ತುತ್ತಾಗಿದ್ದ ಭೈರಪ್ಪನವರು ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದರು. ತಾನು ಉಚಿತ ಚಿಕಿತ್ಸೆಯನ್ನು ಪಡೆಯುತ್ತಿದ್ದೇನೆ ಎಂದು ಆಸ್ಪತ್ರೆಗೆ ಎರಡು ಲಕ್ಷ ರೂಪಾಯಿ ದೇಣಿಗೆಯನ್ನು ನೀಡಿದ್ದರು ಎಂದು ಜಯದೇವ ಆಸ್ಪತ್ರೆಯ ಮಾಜಿ ನಿರ್ದೇಶಕ ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ನಿನ್ನೆ ಸಂತಾಪ ಸೂಚಿಸುವ ವೇಳೆ ಹೇಳಿದರು. ತನ್ನ ಪುಸ್ತಕ ಮುದ್ರಣದಿಂದ ಬರುವ ರಾಯಲ್ಟಿ ಹಣವನ್ನು ಕೂಡ ಯಾವುದೇ ಸದ್ದು ಮಾಡದೆ ದಾನ ಮಾಡ್ತಾ ಇದ್ರು ಎಂದು ಅವರ ಆಪ್ತ ವಲಯ ಹೇಳ್ತಾರೆ. ಆದರೆ ಭೈರಪ್ಪನವರು ಇದ್ಯಾವುದನ್ನು ಎಲ್ಲೂ ಹೇಳಬಾರದು ಅಂತ ತಾಕೀತು ಕೂಡ ಮಾಡ್ತಾರೆ.
ಪ್ರಶಸ್ತಿ ಸಿಗಬೇಕೆಂದು ಬರೆಯುವ ಸಾಹಿತಿಗಳ ಮಧ್ಯೆ, ಪ್ರಶಸ್ತಿ ಬರಲೇಬೇಕೆಂದು ಆಡಳಿತದಲ್ಲಿರುವವರ ಕೈಕಾಲು ಹಿಡಿಯುವ ಸಾಹಿತಿಗಳ ನಡುವೆ, ಪ್ರಶಸ್ತಿಗಳ ಪರಿವೆಯೇ ಇಲ್ಲದೆ ಬರೆದು ಬಂದ ಪ್ರಶಸ್ತಿಗಳನ್ನೆಲ್ಲ ವಿನಮ್ರವಾಗಿ ಸ್ವೀಕರಿಸಿ ಅದರಲ್ಲಿ ಬರುವ ಮೊತ್ತವನ್ನೆಲ್ಲ ದಾನ ಮಾಡುವ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರು ಸಾಹಿತ್ಯ ಲೋಕದ ಅಚ್ಚಳಿಯದ ನಕ್ಷತ್ರವಾಗಿ ಸದಾ ಮಿನುಗುತ್ತಾರೆ.